ಅಣ್ಣ ಯಾರು ನಿಮ್ಮ ಅಣ್ಣ ಇವು? ಹೆಂಗೊಂದು ಹೇಳ್ತಾ ಇದ್ದೀರಾ? ಹಾಂ, ಐದೂವರೆ ಒಂದೊಂದು. ಪಟ್ಲಿ ಮರಿನಾ? ಪಟ್ಲಿ ಮರಿ ಅಂತ ನೋಡಿ, ಐದೂವರೆ ಸಾವಿರ ಹೇಳ್ತಾ ಇದ್ದೀರ ಒಂದೊಂದು. ಅಜ್ಜ ಏನು ರೇಟ್ ಹೇಳ್ತಾ ಇದೀವ?
ಹೆಣ್ಣು ಮರಿ
ಹೆಣ್ಣು ಮರಿ ಹೆಂಗೆ ಜೊತೆ ಹೇಳು?
ಏಳು ಸಾವಿರ ಕೊಡು.
ಏಳು ಸಾವಿರ ಜೊತೆ ಹೆಣ್ಣು ಮರಿ ಅಂತ ನೋಡಿ, ಏಳು ಸಾವಿರ ಹೇಳ್ತಿದ್ದಾರೆ. ಹೆಂಗೆ ಹೇಳ್ತಾ ಇದೆ ಇವು?
ಇವು ನಾಲ್ಕು ಸಾವಿರ ಹಂಗೆ ಹೇಳಿನಿ.
ನಾಲ್ಕು ಸಾವಿರ ಹಂಗೆ ಹೇಳ್ತಿದ್ದೀರ ನೋಡಿ. ಪಟ್ಲಿ ಮರಿನಾ?
ಹ್ಞೂ, ಪಟ್ಲೆ ಮರಿ ಇದಾವೆ, ಎರಡು ಹೆಣ್ಣು ಮರಿ ಇದೆ.
ಎರಡು ಹೆಣ್ಣು ಮರಿ, ಎರಡು ಪಟ್ಲಿ ಮರಿ. ವಾರ ಬರ್ತೀರಾ ಸಂತಿಗೆ?
ಹಾಂ, ವಾರ ಬರ.
ವಾರ ಬರ್ತಾರ ಅಂತ. ಅಣ್ಣ ಏನು ರೇಟ್ ಹೇಳಿ ಇವು ಜೊತೆ?
ಹದಿನೈದುವರೆ ಹೇಳಿದ್ ನಾವು.
ಹದಿನೈದುವರೆ ಸಾವಿರ ಹೇಳ್ತಿದಾರೆ ನೋಡಿ, ದೊಡ್ಡ ಸೈಜ್ ಮರಿ. ಇಲ್ಲೊಂದು ದೊಡ್ಡ ಸೈಜ್ ಇದೆ ತಡಿ ನೋಡ್ತೀನಿ. ಅಣ್ಣ ಹೆಂಗೆ ಹೇಳ್ತಾ ಇದೆ ಅಣ್ಣ ಜೊತೆ? ಜೊತೆ ನಲವತ್ತೆರಡು.
ನಲ್ವತ್ತೆರಡು. ಹಾಂ, ಹೇಳಿ.
ಅಲ್ಲಿ ಮಾಡಿದೇವಾ?
ಹಾಲು ಮಾಡಿ.
ಅಲ್ಲಿ ಮಾಡಿದೇವ ಅಂತ ನಲವತ್ತೆರಡು ಸಾವಿರ ಹೇಳ್ತಿದ್ದಾರೆ. ನಲವತ್ತೆರಡು ಸಾವಿರ.
ಪಾ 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 ಪಾರ
ಹದಿನಾಲ್ಕೂವರೆ ಸಾವಿರ ಹೇಳಿದ್ರು ನೋಡಿ.
ನೋಡ್ತೀವಣ್ಣ, ಮಕ್ಕಳು ಎಲ್ಲ ನೋಡ್ತೀವಿ.
ಹದಿನಾರುವರೆ.
ಯಾಕೆ ಶಪಿಸ್ತ್ರಂತ?
ನಲವತ್ತ್ಮೂರು ಸಾವಿರ ಹೇಳ್ತಿದ್ರು ನೋಡಿ ಜೊತೆ.
ಏ ಮೇಲೆ ಹೆಂಗದ ಹಂಗ ನಿಂತ್ಕೊಂಡ್ಬಿಟ್ಟು ಇವತ್ತ.
ಅಣ್ಣ ಮೇಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಹತ್ತೊಂಬತ್ತುವರೆ.
ಹತ್ತೊಂಬತ್ತುವರೆ ಸಾವಿರ ಹೇಳ್ತಾ ಇದ್ದೀರಾ.
ಏಳು
ಇದು ಪಟ್ಲಿ ಅಣ್ಣ?
ಒಟ್ಲೆ ಹನ್ನೆರಡುವರೆ.
ಹನ್ನೆರಡುವರೆ. ಇಲ್ಲಿ ವ್ಯಾಪಾರ ಆಗ್ತಾ ಇದೆ ನೋಡು ಅಂತೇಳಿರಿ.
ಇನ್ನೂರು ಕೊಡಪ್ಪ.
ಇಲ್ಲ ಬಾಣ, ಆಗೋದಿಲ್ಲ.
ಎಷ್ಟು ಕೇಳಿದ್ರಣ್ಣ?
ಹತ್ತು ಸಾವಿರದ ಏಳ್ನೂರು.
ಹತ್ತು ಸಾವಿರದ ಏಳ್ನೂರು ಕೇಳಿದಾರ ಅಂತ ಕೊಟ್ಟಿಲ್ಲ ನೋಡಿ. ಕೇಳ್ತಾರೆ ಹತ್ತು ಸಾವಿರದ ಏಳ್ನೂರು ಕೊಡಲ್ಲ ಅಂತ ಇದ್ದಾರೆ ಮಾಲೀಕರು. ಮೇಕೆ ಹತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಅಣ್ಣ ಹೆಂಗೊಂದು ಹೇಳ್ತಾ ಇದ್ರ ಅಣ್ಣ ಇವು?
ಅಣ್ಣ
ಹೆಂಗೊಂದು ಹೇಳ್ತಾ ಇದ್ದೀರಾ?
ಏಳ್ರಂಗಣ ಏಳ್ರಂಗ.
ಹಾಂ, ಏಳು ಸಾವಿರ ಹಂಗೆ. ಏಳು ಸಾವಿರ ಒಂದೊಂದು ಹೇಳ್ತಾ ಇದಾರೆ ನೋಡಿ ಕೆಂಗುರಿ.
ನಾ ಮಾಡ್ತೀವಲ್ಲ.
ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
ಅಣ್ಣ ಮೂವತ್ತೊಂದು ಅಣ್ಣ.
ಮೂವತ್ತೊಂದು ಸಾವಿರ. ಮೂವತ್ತೊಂದು ಸಾವಿರ ಹೇಳ್ತಾ
ಯಾಕ ಇದು ಯೂಟ್ಯೂಬ್ ಯಾಕೆ?
ಅಣ್ಣ. ಮಾರ್ಕೆಟ್ ಏನು ರೇಟಿಗೆ ಕೇಳಿದ್ರ ಅಣ್ಣ?
ಅಣ್ಣ ಇಪ್ಪತ್ತಾರುವರೆ ಕೇಳೋರು ಕೊಟ್ಟಿಲ್ಲ ಅಣ್ಣ.
ಇಪ್ಪತ್ತಾರೂವರೆ ಕೇಳಿದ್ರೆ ಕೊಟ್ಟಿಲ್ಲ. ಏನು ಆಟದ ಮರಿಯಾ ಅಣ್ಣ ಇದು?
ಹ್ಞೂ ಅಣ್ಣ.
ಹಾಂ ಕಣ ಹಾಗೆ ಯಾವ ಕಣಕ್ಕೆ ಹಾಕಿದ್ರಣ್ಣ?
ಕಣ ಏನು ಹಾಕಿಲ್ಲ ಅಣ್ಣ, ಮನೆ ಹತ್ರ ಆಡ್ದವ್ರು.
ಹಾಂ ಏಸಲ್ಲ ಆಗೈತೆ ಅಣ್ಣ?
ಎರಡಲ್ಲ ಅಣ್ಣ.
ಎರಡಲ್ಲ ಅಂತ ನೋಡಿ ಅಣ್ಣ. ಹೆಂಗಂತ ಹೇಳ್ತಾ ಇದ್ದೀರ ಅಣ್ಣ ಇವು? ಹೆಂಗಂತ ಹೇಳ್ತಾ ಇದ್ರಿ? ಹಾಂ,
ಹದಿಮೂರುವರೆ.
ಹದಿಮೂರುವರೆ ಸಾವಿರ ಹೇಳ್ತಾ ಇದ್ರಿ ನೋಡಿ. ಹದಿಮೂರುವರೆ. ಹಾಂ, ಒಂಬತ್ತುವರೆ ಒಂದೊಂದು ಒಂಬತ್ತುವರೆ ಸಾವಿರ ಹೇಳ್ತಿದ್ರು ನೋಡಿ. ಆರು ಸಾವಿರದ ಎಂಟುನೂರು ಹೇಳ್ತಿದ್ರು ನೋಡಿ ಇವು ಒಂದೊಂದು ಮರಿ. ಇಲ್ಲೊಂದು ಸಣ್ಣದು ಮರಿ ಹಾಕೊಂಬಂದಿದ್ರೆ ಅಣ್ಣ. ಏನು ರೇಟ್ ಹೇಳ್ತಿದ್ದೀರಿ ಅಣ್ಣ ಇದು ಮರಿ?
ನಾಲ್ಕೂವರೆ ಸಾವಿರ.
ನಾಲ್ಕೂವರೆ ಸಾವಿರ. ಅವು ಹೆಣ್ಣು ಮರಿನಾ ಓತ್ ಮರಿನಾ?
ಕಟ್ಲೆ ಮರಿ,
ಹಾಂ,
ಕಡ್ಲೆ ಮರಿ. ಯಾವ ಅವು ಎರಡು ಮರಿ ಅಣ್ಣ.
ಪಟ್ಲ ಮರಿ. ಅವು ಯಾವ ಏನು ರೇಟ್ ಹೇಳಿಯ?
ಎಂಟು ಮರಿ ಹೇಳಿ ನಾವು.
ಎಂಟೂವರೆ ಜೊತೆ. ಇದು ನಾಲ್ಕೂವರೆ.
ದುಡ್ಡು ಎಣಿಕೆ ಬರೋ ಹೋಗು.
ಹಾಂ,
ಎಂಟುವರೆ ಹೇಳ್ತಾ ಇದ್ದೀನಿ.
ಮಾರ್ಕೆಟ್ ಏನು ರೇಟಿಗೆ ಕೇಳಿದ್ರೆ?
ಆರು ಸಾವಿರ.
ಆರು ಸಾವಿರ ಕೇಳಿದ್ರೆ ಕೊಟ್ಟಿಲ್ಲ. ಆರೂವರೆ ಬಂದರೆ ಬಿಡ್ತೀರಾ? ಆರೂವರೆ ಬಂದರೆ ಬಿಡ್ತೀರಾ ಅಂತ ನೋಡಿ. ಇಲ್ಲೊಂದು ಟಗರು ಹಾಕೊಂಬಂದಿರ ಅಣ್ಣಯ್ಯರು. ಎಲ್ಲ ಕರಿ ಮರಿ ನೋಡಿ.
ಏ ನಿಂತ್ಕ ಮಾತಾಡ, ಹಂಗ ಹೋಗ್ಬೇಡ.
ಅಣ್ಣ ಹೆಂಗಂತ ಹೇಳ್ತಾ ಇದ್ದೀರ ಅಣ್ಣ?
ಹನ್ನೊಂದುವರೆ ಹಂಗೆ ಹೇಳ್ತಾರೆ ನೋಡೋಣ.
ಹನ್ನೆರಡು ಹನ್ನೊಂದುವರೆ.
ಹಾ, ಹನ್ನೊಂದುವರೆ.
ಮಾರ್ಕೆಟ್ ಏನು ರೇಟಿಗೆ ಕೇಳಿದ್ರಣ್ಣ?
ಅಣ್ಣ ಹತ್ತು ಸಾವಿರದಂಗೆ ಕೇಳ್ತಾರೆ ಅಣ್ಣ.
ಹತ್ತು ಸಾವಿರ ಹಂಗೆ ಕೇಳಿದ್ರೆ ಕೊಟ್ಟಿಲ್ಲ. ಎಲ್ಲಿಗೆ ಬಂದರೆ ಬಿಡ್ತೀರಣ್ಣ?
ಹತ್ತರ ಮೇಲೆ ಮಾತಾಡ, ಹತ್ತರ ಮೇಲೆ ಅಣ್ಣ.
ಹಾಂ, ಹತ್ತರ ಮೇಲೆ ಹತ್ತುವರೆ ಬಂದರೆ ಬಿಡ್ತಾರ ಅಂತ ನೋಡಿ ಅಣ್ಣ. ಇವಣ್ಣ ಜೊತೆ ವಾರ ವಾರ ಬರ್ತಾರೆ ನೋಡಿ ಅಣ್ಣ. ಅಣ್ಣ ಕೊಡೋದು ಅಣ್ಣ ಇದು ಹೆಂಗೆ ಹೇಳಿ ಅಣ್ಣ? ಹನ್ನೊಂದುವರೆ ಸಾವಿರ ಹೇಳ್ತಿದ್ರು ನೋಡಿ. ಇಲ್ಲಿ ಹೆಣ್ಣು ಕುರಿ ಹಾಕೊಂಬಂದಿದ್ದಾರೆ ನೋಡಿ ಅಣ್ಣ. ಕುರಿ ಏನು ರೇಟ್ ಹೇಳ್ತಾ ಇದೀಯ ಅಣ್ಣ?
ಅಣ್ಣ ಹನ್ನೆರಡುವರೆ ಹೇಳ್ತೀನಿ ಅಣ್ಣ.
ಹನ್ನೆರಡುವರೆ ಸಾವಿರ ಹೇಳ್ತಿದ್ದೀಯ.
ಹೌದು.
ಮಾರ್ಕೆಟ್ ಏನು ರೇಟಿಗೆ ಕೇಳಿದ್ರಣ್ಣ?
ಮಾರ್ಕೆಟು ಹತ್ತುವರೆ ಹನ್ನೊಂದು ಸಾವಿರ ಕೇಳ್ತಾರಣ್ಣ.
ಹಾಂ,
ಹ್ಞೂ ಹಾಂ,
ಹದಿಮೂರು ಸಾವಿರ ಬಂದರೆ ಬಿಡ್ತೀರಾ? ವಾರ ಬರ್ತೀರಾ ಸಂತೆಗೆ?
ವಾರ ಬರ್ತವೆ.
ವಾರ ವಾರ ವಾರದಲ್ಲಿ ಮೂರು ದಿನ ಸಂತೆ ನಡೀತೆ, ಮೂರು ದಿನನೂ ಬರ್ತಾರೆ ನೋಡಿ.
ಹಾಂ, ವಾರದಲ್ಲಿ ಮೂರು ದಿನ ಸಂತೆಗೆ ಬರ್ತೀವಿ.
ಮತ್ತೆ ಯಾವ ಸಂತೆಗೆ ಹೋಗ್ತೀರಣ್ಣ?
ಮತ್ತೆ ದುರ್ಗ ರಾಂಪುರ ಹೋಗ್ತೀವಿ.
ಹಾಂ, ರಾಂಪುರ ಹೋಗ್ತೀರಾ? ದುರ್ಗಾ ರಾಂಪುರ.
ದುರ್ಗ
ಸರಿ, ಓಕೆ ಅಣ್ಣ. ತಗೊಂಡಿರೋದಾ? ಏನು ರೇಟಿಗೆ ತಗೊಂಡ್ರಣ್ಣ? ಹದಿನೇಳುವರೆ ಸಾವಿರ. ಹದಿನೇಳುವರೆ ಸಾವಿರಕ್ಕೆ ತಗೊಂಡಿದ್ದೀರ ಅಂತ ನೋಡಿ. ಹಾಂ, ಹದಿಮೂರುವರೆ ಹದಿನಾಲ್ಕು ಸಾವಿರ ನೋಡಿ. ಇವೆಲ್ಲ ಕಟಿಂಗ್ ಪರ್ಪಸ್. ಇವೆಲ್ಲ ಹದಿನೈದು ಹದಿನಾರು ಸಾವಿರ. ಮಹಾರಾಷ್ಟ್ರದ ಇದು. ಇದು ಎಂ ಬಿ ಐನಳ್ಳಿ, ಕೂಡ್ಲಿಗಿ ತಾಲೂಕು, ಚಿತ್ರ ಇದು ವಿಜಯನಗರ ಜಿಲ್ಲೆ ನೋಡಿ. ಅಣ್ಣ, ಮರಿ ಏನು ರೇಟ್ ಹೇಳ್ತಿದ್ದೀಯ ಅಣ್ಣ ಇವು? ಮೂರು.
ಇವ ಎಷ್ಟು ಬೇಕು?
ಹಾಂ, ಮೂರು
ಏಳು ಸಾವಿರ
ಏಳು ಸಾವಿರ ಒಂದೊಂದು. ಏಳು ಸಾವಿರ ಒಂದೊಂದು ಹೇಳ್ತಿದ್ರಿ ನೋಡಿ.
ಏನಪ್ಪ, ಹೆಂಗ್ ಕೇಳಿದೆ? ನಾನು ಕೇಳಿದ ಹನ್ನೊಂದುವರೆ ಜೊತೆ.
ಜೊತೆ ಹನ್ನೊಂದುವರೆ ಸಾವಿರ ಹೇಳ್ತಿದ್ರಿ ನೋಡಿ.
ಯಾಕೆ ವಿಡಿಯೋ ಮಾಡ್ತೀಯಲ್ಲ ಮರಿಯಲ್ಲ?
ಅಣ್ಣ, ಜೊತೆ ಏನು ರೇಟ್ ಹೇಳಿ ಇವು ಜೊತೆ?
ಜೊತೆ ನಾನು ಹತ್ತುವರೆ ಕೊಡ್ರಿ ಅಂತ ಹೇಳಿ ಹನ್ನೊಂದು ಸಾವಿರ ಹೇಳಿದೆ, ಲಾಸ್ಟ್ ಹತ್ತುವರೆ ಕೊಡ್ರಿ.
ಜೊತೆ ಹತ್ತುವರೆ. ಹನ್ನೊಂದು ಸಾವಿರ ಹೇಳೋದು, ಹತ್ತುವರೆ ಕೊಡೋದು. ಏನು ರೇಟ್ ಹೇಳ್ತಿದ್ದೀವಿ ಸಣ್ಣ ಮರಿ?
ಅಣ್ಣ, ಇವೆರಡು ಸೇರಿ ಎಂಟೂವರೆ ಅಣ್ಣ.
ಜೊತೆ ಎಂಟೂವರೆ.
ಹಾಂ, ದೊಡ್ಡದು ಇದೊಂದೇ ಎಂಟೂವರೆ ಸಾವಿರ ಅಣ್ಣ.
ಇದು ದೊಡ್ಡದಣ್ಣ?
ದೊಡ್ಡ ಮರಿ ಗಟ್ಟಿ ಐತೆ.
ಗಟ್ಟಿ ಐತೆ. ವಾರ ಬರ್ತೀರಾ ಸಂತೆಗೆ?
ವಾರ ವಾರ ಅಣ್ಣ. ಐ ಐನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಕೂಡ್ಲಿಗೆ, ರಾಂಪುರ ಇಷ್ಟು ಸಂತೆ ತಿರುಗುತ್ತೆ.
ಹಾಂ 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 ನಿನ್ನ ನಂಬರ್ ಹೇಳಿ ಅಣ್ಣ.
Six three six two eight two seven four eight seven.
ಹಾಂ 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 ಯಾರಾದರೂ ಮರಿ ಬೇಕಂದ್ರೆ ಕೊಡಿಸ್ತೀರಾ?
ಹಾಂ, ಕೊಡಿಸ್ತೀನಿ ಅಣ್ಣ.
ವಾರ ಬರ್ತಾರೆ ಅಂತ
ಅಣ್ಣ, ನಿಮ್ಮ ಯೂಟ್ಯೂಬಲ್ಲಿ.
ನೋಡಿ. ಇಲ್ಲಿ ಎಳ್ಳಿ ಎಳ್ಳೀರು ಕೂಡ ಮಾರ್ತಾ ಇದ್ದಾರೆ ಅಣ್ಣ. ಹೆಂಗೊಂದಣ್ಣ ಎಳ್ಳೀರು?
ಉಂಟೆ ಹಿರಿಯ ಮಂಚದುಂಟೆ.
ನಲ್ವತ್ತು ರೂಪಾಯಿ ನೋಡಿ ಅಣ್ಣ. ಇವು ತಗೊಂಡಿರೋ ಕೊಡವಣ್ಣ?
ತಗೊಂಡಿರುವ ಅಣ್ಣ.
ಹೆಂಗೆ ತಗೊಂಡ್ರಣ್ಣ?
ಐದೈದು ಸಾವಿರದ ಐದೈದು ಸಾವಿರ.
ಹಾಂ, ಐದು ಸಾವಿರ ಒಂದೊಂದು ತಗೊಂಡಿದಾರ ಅಂತ ನೋಡಿ. ಐದು ಸಾವಿರ ಒಂದು. ಇವಾಗಲೇ ವ್ಯಾಪಾರ ಆಗಿದೆ. ಈ ಮಜ್ಜಿಗೆನ ತಗೊಂಬಂದಿದ್ರು ನೋಡಿ ಅಕ್ಕರು.